ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ Rabakavi ತಾಲೂಕಿನ Rabakavi ವಿದ್ಯಾನಗರ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 2024 ಹಾಗೂ 25ನೇ ಸಾಲಿನ 7ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಬಿಆರ್ ಹನಗಂಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಗಳು ಮತ್ತು ತಾಲೂಕು ಅಧ್ಯಕ್ಷರು, ಶ್ರೀ ಪ್ರಶಾಂತ್ ಹೊಸಮನಿ, ರಾಜ್ಯ ಪರಿಷತ್ ಸದಸ್ಯರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಬಿಎಂ ಹಳಿಮನಿ, ಇಸಿಒ ತೆರದಾಳ್ ಪ್ರಾಥಮಿಕ ವಿಭಾಗ, ಡಿಬಿ ಜಾಯಗೊಂಡ, ಮುಖ್ಯ ಗುರುಗಳು, ಜಿಎಚ್ಪಿಎಸ್ ಮದನಮಟ್ಟಿ, ಎಸ್ಎ ಕೊಟಕನೂರು, ಸಿಆರ್ಪಿ Rabakavi ವಲಯ, ಬಸವರಾಜ್ ಬೆಳಗಳಿ, ಎಸ್ಡಿಎಂಸಿ ಅಧ್ಯಕ್ಷರು, ಜಿಆರ್ ನಾವಿ, ಮುಖ್ಯ ಗುರುಗಳು, ಜಿಎಚ್ಪಿಎಸ್ Rabakavi, ಎಂಎಸ್ ಗಡನ್ನನವರ್, ಶಿಕ್ಷಕರು Rabakavi, ಆರ್ಎಸ್ ಜಳಕಿ, ಶಿಕ್ಷಕರು Rabakavi, ಡಿಬಿ ಬಾಗಿ, ಶಿಕ್ಷಕರು Rabakavi, ಪಿಎಂ ಬಾಗಲಕೋಟ, ಶಿಕ್ಷಕರು Rabakavi, ಪಿಬಿ ಅಲಗೂರು, ಶಿಕ್ಷಕರು Rabakavi, ಜಿಆರ್ ಚಿತ್ತಾಪುರ್, ಶಿವಾನಂದ ತಂಗಡಿ, ಮಹದೇವ್ ದಗಟಿ, ವಿಎಸ್ ಹಲಕುರ್ಕಿ, ರಾಘವೇಂದ್ರ ತೇಲಿ ಹಾಗೂ ಎಲ್ಲ ಎಸ್ಡಿಎಂಸಿ ಸದಸ್ಯರು ಹಾಗೂ ಶಾಲಾ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ. ಇದು ಸಮತಾ ಪಬ್ಲಿಕ್ ನ್ಯೂಸ್ 24x7. ನಮಸ್ಕಾರ.
ಸವಿದನು ಲೋಲ ಶ್ರೀ ಗುರುರಾಯಗೆ ಕರ್ಪೂರಾರುತಿ ಬೆಳ.
ಖುಷಿಯನ್ನ ಪಡಿಸಿ ಇವತ್ತು ಅವರಿಗೆ ಆ ಮೃಷ್ಟಾನ್ನ ಭೋಜನವನ್ನು ಮಾಡಿಸಿ ಒಂದು ಬೀಳ್ಕೊಡುವಂತ ಕಾರ್ಯಕ್ರಮವನ್ನು ನಮ್ಮ ವಿದ್ಯಾನಗರ ಶಾಲೆಯಲ್ಲಿ
ವಂದಿಸಿ ಕೂಡಿದೆವು ಆ ದಿನ, ಅಗಲುವೆವು ಈ ದಿನ. ಆತ್ಮದಲ್ಲಿ ಪೂಜಿಸಿ ಗುರುಗಳೆಂದು ವಂದಿಸಿ ಕೂಡಿದೆವು ಆ ದಿನ, ಅಗಲುವೆವು ಈ ದಿನ. ಹೂವಿನಲ್ಲಿ ಹೃದಯವೊಂದು ಪೂಜಿಸಿ ಗುರುಗಳೆಂದು ವಂದಿಸಿ ಕೂಡಿದೆವು ಆ ದಿನ, ಅಗಲುವೆವು ಈ ದಿನ. ಯಾರ ಪುಣ್ಯ ಫಲವಿದೋ ಗುರು ಶಿಷ್ಯರ ನಂಟಿದೋ ಚಂದ ಗಿಡದಲ್ಲಿ ಹೂವು ಚಂದ, ಹೂವಿನಲ್ಲಿ ದುಂಬಿ ಚಂದ, ಈ ಶಾಲೆಗೆ ನೀವೇ ಚಂದ. ಮರವುಗಳಿಗಾಸರೆ ನಿಮಗೆ ನೀವೇ ಆಸರೆ, ನೆನೆಸುವೆವು ನಿಮ್ಮ ಸದಾ ನಿಮ್ಮ.
ಸರ್ ಅವರಿಗೆ, ಶಿಕ್ಷಣ ಸಂಯೋಜಕರಾದಂತಹ ಹನುಮಂತ್ ಸರ್ ಅವರಿಗೆ, ಇವರೆಲ್ಲರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ ಮುಖ್ಯ ಗುರುಗಳ ಪರವಾಗಿ ಹಾಗೂ ನಮ್ಮ ಎಲ್ಲ ಶಾಲಾ ಸಿಬ್ಬಂದಿ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
1 2 3. ಜೋರಾದ ಚಪ್ಪಾಳೆ ಶುಭ ಕೋರಿ. ಹಾಗೆ ಮುಖ್ಯ ಹಾಗೆ ನಮ್ಮ ಗುರುಮಾತೆಯರಂತ ಹಿರಿಯ ಗುರುಮಾತೆಯರ ಜಳಕಿ ಮೇಡಮ್ ಅವರಿಗೆ, ಶ್ವೇತಾ ಬಾಗಲಕೋಟೆ ಅವರಿಗೆ, ನಹೀಂ, ಹಾಗೆ ಪ್ರಿಯಾಂಕಾ ಅವ್ರ ವೇದಿಕೆ ಮೇಲೆ ಬನ್ನಿ.
வண்ணாரப்பேட்டையில ஒரு வவ்வாலு ஏங்கிடுச்சான். பொல்லாத காதல் வர வெறுப்பட்டாலே ஐஸ்கிரீம் சூடாச்சா, செல்லெல்லாம் வைலண்ட் மோடாச்சா, ஜகமே ஜாலியாச்சா. வண்ணாரப்பேட்டையில ஒரு.
ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತ ಬಸವರಾಜ್ ಹನಗಂಡಿ ಸರ್ ಅವರು ಮತ್ತೆ ಸ್ವಲ್ಪ ಕೆಲಸ ಇರೋದ್ರಿಂದ ಹೋಗಿ ಬರ್ತಾರಂತ ಮಾನ್ಯ ಬಳಸಲಿದ್ದಾರೆ. ಆ ನಿಟ್ಟಿನಲ್ಲಿ ಅವ್ರಿಗೆ ಮತ್ತೆ ಕೆಲಸದ ಹೋಗೋರದಾರ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನ ತಂದಿರತಕ್ಕಂತ ಬಸವರಾಜ್ ಹನಗಂಡಿ ಸರ್ ಅವರು, ರಾಜ್ಯ ಸರ್ಕಾರಿ ನೌಕರ ಸಂಘದ Rabakavi ಬನಹಟ್ಟಿ ತಾಲೂಕಿನ ಅಧ್ಯಕ್ಷರು, ಹಾಗೆ ಮಾನ್ಯತಾ ಬರ್ರಿ ಮೇಡಮ್, ಎಲ್ಲರೂ ಬರ್ರಿ. ಹ್ಯಾಪಿ ನೀವು ಮೊಬೈಲ್ ನೈನ್. ಬೇಕಂತ ಅವರಲ್ಲಿ ಕೇಳ್ಕೊತೇನೆ. ಮಾತಾಡಿ ಹಾಗೆ.
ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಕೋರಿ ಎಲ್ಲ ಮಕ್ಕಳು. ವರ್ಷ ಒಂದು ಕಾಣಿಕೆಯನ್ನು ಎಲ್ಲ ಶಿಕ್ಷಕರು ತಮ್ಮ ಬಂದಂತ ಯಾರೂ ಬಳಸಂಗಿಲ್ಲ, ಅನುದಾನವನ್ನ ಶಾಲೆಗೆ ಉಪಯೋಗ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಸನ್ಮಾನವನ್ನು ಸ್ವೀಕರಿಸಿ ಹೋಗ್ತಕ್ಕಂಥ
Rabakavi ಇಲ್ಲಿ ಕಲಿತಕ್ಕಂಥ 7ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಕ್ರಿಯಾಶೀಲ SDMCಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಬೆಳಗಲಿ ಅವರೇ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ನಾವಿಗುರುಗಳೇ ಹಾಗೂ ನಮ್ಮ ರಾಜ್ಯ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಪ್ರಶಾಂತ್ ಹೊಸಮೈ ಅವರೇ ಮತ್ತು ಹಿರಿಯ ಮತ್ತು ಮಾದರಿ ಶಿಕ್ಷಕರಾಗಿರೋ ಮುಖ್ಯ ಗುರುಗಳಾಗಿರತಕ್ಕಂತಹ ಜಯಗುಣ ಗುರುಗಳೇ ಮತ್ತು ಶಿಕ್ಷಣ ಸಂಯೋಜಕರಾಗಿರ್ತಕ್ಕಂಥ ಹೊಳಮನಿ ಸರ್ ಅವರೇ ಮತ್ತು ಕೊಕಟ್ನೂರ್ ಸರ್ ಅವರೇ ಹಾಗೂ ಈ ಶಾಲೆಯ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ ಮತ್ತು ಕ್ರಿಯಾಶೀಲ ಪತ್ರಕರ್ತರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಮೋಹನ್ ಕಾಂಬ್ಳೆ ಅವರೇ ಮತ್ತು ಈ ಶಾಲೆಯ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಬಹಳ ಅದ್ಭುತವಾಗಿರತಕ್ಕಂಥ ಕಾರ್ಯಕ್ರಮ ಅಂಥೇಳಿ ನಾನು ಅನ್ಕೋತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳ ಜೊತೆಗೆ ಪೈಪೋಟಿಯನ್ನ ಮಾಡಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿದ್ರೆ, ಆದ್ರೆ ನಮ್ಮ ವಿದ್ಯಾನಗರ ಶಾಲೆ ಖಾಸಗಿ ಶಾಲೆಗೆ ಪೈಪೋಟಿಯನ್ನಲ್ಲಿ ನೀಡಿ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಹೊಂದತಕ್ಕಂಥ ಶಾಲೆಯಾಗಿ ಹೊರಹೊಮ್ಮಿರೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಅಂತ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಈ ಶಾಲೆಯ ವಿಶೇಷ ಏನಪ್ಪಾ ಅಂತಂದ್ರೆ, ಈ ಶಾಲೆಯೊಳಗೆ ನಮಗ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಇಬ್ಬರು ಅತ್ಯುತ್ತಮ ಶಿಕ್ಷಕರಿದ್ದಾರೆ. 4 ಮಂದಿ, ಮತ್ತೆ ಯಾರು ಗೊತ್ತಿಲ್ಲ ನೋಡ್ರಿ. ಯಾಕಂದ್ರೆ ನಮಗೂ ಗೊತ್ತಿದ್ದಂಗೆ ನಾವು ಇಬ್ಬರ ಅಂತ ಹೇಳ್ತಿದ್ದಿದ್ದು ಇತ್ತೀಚೆಗೆ, ಮೊದಲ ನಾವೇ ಸರ್ದು ಆಗ್ಯದ, ಬಾಗಿ ಮೇಡಮ್ ಅವ್ರದ್ದು ಆಗ್ಯದ. ಹಂಗಾಗಿ ಮತ್ತ ಇನ್ನು ಈ ಶಾಲೆ ಬಗ್ಗೆ ನಾವು ಹೆಚ್ಚೇನು ಹೇಳಕ್ ಆಗೋದಿಲ್ಲ. ಯಾಕಂದ್ರ ಅವ್ರ ಗುಣಮಟ್ಟದವನ್ನ ಗುರುತಿಸಿ ಇವತ್ತು ಜಿಲ್ಲಾ ಆಡಳಿತ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥದ್ದನ್ನ ನೋಡ್ರ ಅವ್ರ ಕೈಯಾಗ ಕಲಿತಕ್ಕಂಥ ಮಕ್ಕಳು ನೀವೆಲ್ಲ ಪುಣ್ಯವಂತರು ಅಂತೇಳಿ ನಾ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಉತ್ತಮ ಶಾಲೆ ಅಂತ ನಾವು ಇವತ್ತು ಹೇಳ್ಬೇಕಾಗ್ತದೆ. ಇವತ್ತು ನಾವು ಬೇರೆ ಬೇರೆ ಸರ್ಕಾರಿ ಶಾಲೆಗಳನ್ನ ನೋಡಿದಾಗ ಮಕ್ಕಳ ಸಂಖ್ಯೆ ಕಡಿಮೆ ಆಗಾಕತೈತಿ. ಆದ್ರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಕಡಿಮೆ ಆಗಾಕತ್ತಿಲ್ಲ, ಹೆಚ್ಚಾಗಾಕತೈತಿ. ಇವತ್ತು ಸರ್ಕಾರಿ ಶಾಲೆಗಳಿಗೆ ಯಾರು ಬರ್ತಾರಪ್ಪ ಅಂತ ಹೇಳಿ ನಾವು ತಿಳ್ಕೊಬೇಕಾಗ್ತೈತಿ. ನಮ್ಮ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥವ್ರು ಹೆಚ್ಚಿನ ಪ್ರಮಾಣದಾಗ ಬಡವರ ಮಕ್ಕಳು ಬರ್ತಾರೆ. ಹಾಗಾಗಿ ಅಂಥ ಒಂದು ಬಡವರ ಮಕ್ಕಳ ಸೇವೆಯನ್ನ ಮಾಡ್ತಕ್ಕಂಥ ಅವಕಾಶ ನಮ್ಮ ಶಿಕ್ಷಕರಿಗೆ ದೊರೆತಿರ್ತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕೆಲಸ ಅಂತ ಹೇಳಿ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದರ ಜೊತೆಯಲ್ಲೇ ಶಿಕ್ಷಕರಟ್ಟ ಕೆಲಸ ಮಾಡಿದ್ರೆ ಶಾಲೆ ಸುಧಾರಣೆ ಆಗ್ತೈತಿ ಅಂತ ಹೇಳಿ ಅನ್ಕೊಳಕ್ ಆಗಲ್ಲ. ಯಾಕಂದ್ರೆ ಗುಣಮಟ್ಟದ ಶಿಕ್ಷಣವನ್ನ ಶಿಕ್ಷಕರು ಕೊಟ್ರೆ ಈ ಶಾಲೆಯ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಇವತ್ತು SDMC ಅವರಲ್ಲಿ ಇರ್ತೈತಿ. ಆ ರೀತಿಯಾಗಿ SDMC ಅವರು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಈ ಶಾಲೆಗೆ ಕೊಟ್ಟಿದ್ರಿಂದ ಈ ಶಾಲೆ ಇಷ್ಟೊಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಯಾಕಪ್ಪ ಅಂತಂದ್ರೆ ನಾವು ಶಾಲೆ ಮುಂದೆ ಗಿಡ ಮರಗಳನ್ನ ನೋಡಿದಾಗ ಒಂದು ಹಸಿರು ಪರಿಸರದಲ್ಲಿ ಇವತ್ತು ಶಾಲೆ ನಡೀತಾ ಇರ್ತದ್ದು. ಇದು ಮಕ್ಕಳನ್ನ ಆಕರ್ಷಿಸ್ತದ. ಅದರ ಜೊತೆ ಜೊತೆಯಲ್ಲಿ ಮಕ್ಕಳು ಸಹಿತ ಒಂದು ಸುಂದರವಾದ ಪರಿಸರದಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ಇನ್ನು 7ನೇ ತರಗತಿಯ ಮಕ್ಕಳು, ಇವತ್ತು ನಾನು ನಿಮ್ಮಲ್ಲಿ ಒಂದು ವಿಷಯವನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತಿನ ಮಕ್ಕಳು ಮೊಬೈಲ್ನ ಗೀಳಿಗೆ ಒಳಗಾಗಿದ್ದಾರೆ. ಎಲ್ಲವನ್ನು ಸಹಿತ ಮೊಬೈಲ್ ಆಟ ಆಡೋದಾಗಿರ್ಬೋದು ಮತ್ತು ಮೊಬೈಲ್ನ ಅತಿ ಹೆಚ್ಚು ಬಳಕೆ ಮಾಡತ್ತಾರ, ವಾಟ್ಸಪ್ಪು, ಫೇಸ್ಬುಕ್ಕು. ದಯಮಾಡಿ ನಾನು ನಿಮ್ಮಲ್ಲಿ ಒಂದು ವಿಷಯವನ್ನು ಇವತ್ತು ತಿಳಿಸಪಡಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮೊಬೈಲನ್ನು ನಮ್ಮ ಶಾಲೆಗೆ ಅನುಕೂಲ ಆಗ್ತಕ್ಕಂಥ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥ, ಜನರಲ್ ನಾಲೆಜ್ಗೆ ಅನುಕೂಲ ಆಗ್ತಕ್ಕಂಥ ವಿಷಯಗಳನ್ನ ಮಾತ್ರ ಮೊಬೈಲ್ಗಳನ್ನ ನೋಡ್ರಿ. ಉಳಿದಂತೆ ಆ ಮೊಬೈಲ್ನಿಂದ ಬಹಳ ದೂರ ಇರ್ರಿ. ಯಾಕಂದ್ರೆ ಮೊಬೈಲ್ ನಮ್ಮ ಹೆಚ್ಚಿನ ಸಮಯವನ್ನ, ಅತ್ಯುತ್ತಮವಾಗಿರ್ತಕ್ಕಂಥ, ಅತಿ ಮೌಲ್ಯವಾಗಿರ್ತಕ್ಕಂಥ ಸಮಯವನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ನೀವು ದೊಡ್ಡವರಾದ ನಂತರ, ನೀವೊಂದು ನೌಕರಿ ಹಿಡಿದ ನಂತರ, ನಿಮ್ಮ ಕಾಲ ಮೇಲೆ ನೀವು ನಿಂತ ನಂತರ ನೀವು ಬೇಕಾದಂಥ ಮೊಬೈಲ್ ಬಳಕೆ ಮಾಡ್ರಿ. ಆದ್ರೆ ನೀವು ಬೆಳವಣಿಗೆಯಾಗಿ ಒಂದು ಸಮಾಜದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸ್ಥಾನದಲ್ಲಿ ಬರುವವರೆಗೆ ಮೊಬೈಲ್ದಿಂದ ದೂರ ಇರಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ಯಾಕಂದ್ರೆ ಪಾಲಕರು ನೀವು ಅಳ್ತೀರ ಅಂತ ಹೇಳಿ ನಿಮ್ಮ ಕೈಯಾಗ ಮೊಬೈಲ್ ಕೊಡ್ತಾರೆ. ನಾವು ಎಷ್ಟೋ ಕಡೆ ನೋಡಿವಿ, ಆ ಹುಡುಗರು ಊಟ ಮಾಡ್ಲಿಲ್ಲ ಅಂದ್ರೆ ಕೈಯಾಗ ಮೊಬೈಲ್ ಕೊಟ್ಟ ಊಟ ಮಾಡ್ಸಕ್ ಹಚ್ತಾರ. ಅದು ಆಗ್ಬಾರ್ದ. ನೀವ ತಿಳ್ಕೊಬೇಕು, ಪಾಲಕರು ನಿಮ್ಮ ಮ್ಯಾಲ ಅತಿ ಪ್ರೀತಿ ಇರ್ತಾರೆ. ನಿಮ್ಮನ್ನ ಊಟ ಮಾಡಿಸ್ಬೇಕಾದ್ರೆ, ನಿಮ್ನ ಅಭ್ಯಾಸ ಮಾಡಿಸ್ಬೇಕಾದ್ರೆ ಕೈಯಾಗ ಮೊಬೈಲ್ ಕೊಡ್ತಾರೆ. ದಯಮಾಡಿ ನೀವು ಪಾಲಕರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಹಂಗಾಗಿ ನೀವು ಮೊಬೈಲ್ ಬಳಕೆಯನ್ನ ಅತಿ ಕಡಿಮೆ ಮಾಡಿದ್ರೆ ನೀವು ಜೀವನದಾಗ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಐತಿ. ತಲೆ ತಗ್ಗಿಸಿ ನೀವು ಪುಸ್ತಕವನ್ನು ಓದಿದ್ರ ನಾಳೆ ಸಮಾಜದಾಗ ತಲೆ ಎತ್ತಿ ಇರ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತೇಳಿ ನಮ್ಮ ಹಿರಿಯರು ಹೇಳ್ಯಾರ. ಆದ್ರ ಇವತ್ತು ನೀವು ತಲೆ ತಗ್ಗಿಸಿ ಮೊಬೈಲ್ ನೋಡ್ರೆ ನೀವು ತಲೆ ಎತ್ತಲಕ್ಕ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಇಂಥ ಶಿಕ್ಷಕರು ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಒಂದು ಮಾದರಿ ಶಿಕ್ಷಣವನ್ನ ಕೊಡಾಕತ್ಯಾರ. ನೀವು ನೋಡಾತಿರ್ಬೋದು, ನಿಮ್ಮ ಜೊತೆ ಇರ್ತಕ್ಕಂಥವ್ರು, ನಿಮ್ಮ ಪಕ್ಕದ ಮನೆಯವರು ಖಾಸಗಿ ಶಾಲೆಗೆ ಮಕ್ಕಳನ್ನ ಕಳ್ಸೋದನ್ನ ನೋಡಿ ನೀವು ಅನ್ಕೊಂಡಿರ್ಬೋದು, ನಾವು ಬೂಟ್ ಹಾಕೊಂಡು ಯೂನಿಫಾರ್ಮ್ ಹಾಕೊಂಡು ಅಂತ ಶಾಲೆಗಳಿಗೆ ನಾವು ಹೋಗ್ಬೇಕಾಗಿತ್ತು ಅಂತೇಳಿ ಒಂದಿಷ್ಟು ನಿಮ್ಮ ಮನಸ್ಸಿನಾಗ ಬಂದಿರ್ಬೋದು. ಆದ್ರ ನಮ್ಮ ಶಿಕ್ಷಕರೇನದಾರ, ಸರ್ಕಾರಿ ಶಿಕ್ಷಕರೇನದಾರ, ಅತ್ಯಂತ ಕಠಿಣವಾಗಿರ್ತಕ್ಕಂಥ ಪರೀಕ್ಷೆಗಳನ್ನ ಪಾಸ್ ಆಗಿ ಈ ನೌಕರಿಯನ್ನ ಹಿಡ್ದಾರ ಅವರು. ಆದ್ರ ಖಾಸಗಿ ಶಾಲೆಯೊಳಗೆ ಯಾವುದೇ ಪರೀಕ್ಷೆ ಇರಂಗಿಲ್ಲ, ನೇರವಾಗಿ ಖಾಸಗಿ ಶಾಲೆಯವರು ಅಂತ ಶಿಕ್ಷಕರನ್ನ ತಗೊಂಡಿರ್ತಾರ. ಹಂಗಾಗಿ ಅತಿ ಗುಣಮಟ್ಟದ ಶಿಕ್ಷಕರು ಎಲ್ಲಿದಾರಪ್ಪ ಅಂದ್ರ ಅದು ನಮ್ಮ ಸರ್ಕಾರಿ ಶಾಲೆಗಳು ಅದಾರ. ಹಂಗಾಗಿ ನಮಗ ಯೂನಿಫಾರ್ಮು, ಬೂಟು ಮತ್ತೊಂದು ಅವಶ್ಯಕತೆ ಇಲ್ಲ, ನಮಗೆ ಗುಣಮಟ್ಟದ ಶಿಕ್ಷಣ ಬೇಕಾಗೈತಿ. ಹಂಗಾಗಿ ತಾವು ಸಹಿತ ಸರ್ಕಾರಿ ಶಾಲೆಗಳಿಗೆ ಬರಬೇಕು, ಇಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಪಡಿಬೇಕು. ಮತ್ತು ನೀವು ಮುಂದೇನು ಈಗ 8ನೇತಕ್ಕೆ ಹೋಗ್ತೀರಿ, ಅತ್ಯುತ್ತಮವಾಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳದಾವ, ಅಲ್ಲೇ ನೀವು ಅಭ್ಯಾಸ ಮಾಡ್ರಿ, ಅಲ್ಲೇ ನೀವು ಶಿಕ್ಷಕರ ಜೊತೆ ಸಂವಾದ ಮಾಡಿ ಸಾಕಷ್ಟು ನೀವು ರ್ಯಾಂಕನ್ನು ಸಹಿತ ಪಡಿಬಹುದು, ಅಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಪಡಿಬಹುದು ಅಂತ ಹೇಳ್ತೀವಿ. ಯಾಕೆ ನಾವು ಸರ್ಕಾರಿ ಶಾಲೆಗೆ ಹೋಗ್ಲಿ ಅಂತ ಹೇಳ್ತೀವಿ ಅಂದ್ರೆ ಅಲ್ಲಿ ಒಂದು ಆತ್ಮಸ್ಥೈರ್ಯ ಮಕ್ಕಳಲ್ಲಿ ಬರ್ತೈತಿ ಸರ್ಕಾರಿ ಶಾಲೆ ಒಳಗೆ. ಆದ್ರೆ ಖಾಸಗಿ ಶಾಲೆ ಒಳಗ ಫಾರ್ಮ್ ಕೋಳಿದ್ದಂಗ ಅಲ್ಲಿ ಇರ್ತಕ್ಕಂಥ ಹುಡುಗರು ಆತ್ಮಸ್ಥೈರ್ಯ ಅನ್ನೋದು ಬಹಳ ಕಡಿಮೆ ಇರ್ತೈತಿ. ಯಾರೇ ಪಾಲಕರು ಬೇದ್ರಂದ್ರ, ಯಾರೋ ಶಿಕ್ಷಕರು ಬೇದ್ರಂದ್ರ, ಅಥವಾ SSLC PUC fail ಆದ್ರಂದ್ರ ಅವ್ರು ಅನಾಹುತಕ್ಕೆ ಒಳಗಾಗ್ತಾರ. ಅದನ್ನ ತಡ್ಕೊಳ್ತಕ್ಕಂಥ ಸ್ಟೆಬಿಲಿಟಿ ಶಕ್ತಿ ಅವ್ರ ಹತ್ರ ಇರುದಿಲ್ಲ. ಹಂಗಾಗಿ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ತಾವು ಸೇರಿ ಈ ರಾಷ್ಟ್ರದ ಭವಿಷ್ಯವನ್ನ ತಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಮಾತಾಡ್ಲಿಕ್ಕೆ.
ಗುರುಮಾತೆ, ಗುರುಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇಲ್ಲಿ 2ನೇ ತರಗತಿಗೆ ಬನ್ನಿ. ಅವಾಗ ಜಳಕಿ ಟೀಚರ, ಬಾಗಿ ಟೀಚರ, ಬಗಡಿ ನರ್ಸರ್ ಎಲ್ಲರೂ ಇದ್ರು. ಬಾಗಿ ಟೀಚರ ಲೆಕ್ಕಗಳ ಹೇಳ್ತಿದ್ರು, ಶಬ್ದಗಳ ಹಾಕಿಕೊಡ್ತಿದ್ರು, ರಗಸದ ಎಲ್ಲ ಎಲ್ಲ ಕೆಲ ಹೇಳ್ತಿರು. ಮತ್ತು ಜಳಕಿ ಟೀಚರ್ ಚಟುವಟಿಕೆಗಳು ಮಾಡಿಸ್ತಿದ್ರು, ಆಟ ಆಡಿಸ್ತಿದ್ರು, ಓದಿಸ್ತಿದ್ರು, ಬರೆಸ್ತಿದ್ರು, ಪಾಠ ಎಷ್ಟು ಚಂದ ಹೇಳ್ತಿದ್ರು. ಆಮೇಲೆ ದುಮ್ಮಿ ಸರ್ ಅದು ಅವ್ರ ಪಾಠ ಕೇಳಕ್ಕೆ ಇಟ್ಟು ಚಂದ ಮನಸ್ಸು ಬರ್ತಿತ್ತು, ಎಲ್ಲರೂ ಸುಮ್ಮ ಕೂತ್ ಪಾಠ ಕೇಳ್ತಿದ್ರು. ಆಮೇಲೆ 6ನೇ ತಗೋದು ಬಂದೀವಿ. Prabha teacher, Veena teacher, Manju sir, Gopal teacher ಎಲ್ಲರೂ ಇದ್ರು. ಅವರು ತುಂಬ ಚೆನ್ನಾಗಿ ಪಾಠಗಳನ್ನ ಹೇಳ್ತಿದ್ರು, ಶಬ್ದಗಳು ಹೇಳ್ತಿದ್ರು, ಎಲ್ಲರೂ ಚೆನ್ನಾಗಿ ಸುಮ್ಮ ಕೂತು ಪಾಠ ಕೇಳ್ತಿದ್ರು, ಎಲ್ಲರೂ ಓದ್ತಿದ್ರು, ಎಲ್ಲರೂ ಶಾಣೆ ಇದ್ರು. ಮತ್ತು ನಾವು 7ನೇ ಬರಂತಲೇ ಎಲ್ಲ ಅತಿಥಿ ಶಿಕ್ಷಕರು ಬಂದರು. ಪ್ರಿಯಾಂಕಾ ಮಾನ್ಕಾವಿ ಟೀಚರ್, ಪ್ರಿಯಾಂಕಾ ಮಡ್ಗೋಳ್ ಟೀಚರ್ ಅದು ಬಂದರು. ಇಂಗ್ಲೀಷ್ ತುಂಬ ಚೆನ್ನಾಗಿ ಹೇಳ್ತಿದ್ರು. ಪ್ರವೀಣ್ ಸರ್ ಇದ್ದರು, ಪ್ರಿಯಾಂಕಾ ಟೀಚರ್ ಇದ್ದರು, ಅವರು ಎಲ್ಲ ಚೆನ್ನಾಗಿ ಪಾಠ ಹೇಳ್ತಿದ್ರು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಿರ್ತೀನಿ.
ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡು ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಮತ್ತು ಕಾರ್ಯಕ್ರಮದ ಅಧ್ಯಕ್ಷರಿರುವಂಥ ಬೆಳಗಲಿಯವರೇ, SDMC ಅಧ್ಯಕ್ಷರೇ ಬೆಳಗಲಿಯವರೇ, ಜೊತೆಗೆ ಈಗ ತಾನೇ ತಮ್ಮ ಅಮೂಲ್ಯವಾದ ಸೇವೆಯನ್ನು ಇಲ್ಲಿ ಕೊಟ್ಟು ನಾಲ್ಕಾರು ಮಕ್ಕಳನ್ನು ಉದ್ದೇಶಿಸಿ, ಪಾಲಕರು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳುವುದಂತ ನಮ್ಮ Rabakavi ಸರ್ಕಾರಿ ನೌಕರ ಅಧ್ಯಕ್ಷರಾದಂಥ ಬಸವರಾಜ ಹನಗಂಡಿ ಸರ್ ಅವರಿಗೂ, ಹಾಗೆ ಕೋಶಾಧ್ಯಕ್ಷರು ನಮ್ಮ ಸರ್ಕಾರಿ ನೌಕರವರೇ, ಅವ್ರ ಜೊತೆ ನಮ್ಮ ಮಾದರಿ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದರು ನಮ್ಮ ಯಾರು ಸರ್ ಜಾಯಗೌಡ್ ಸರ್ ಅವರು ಸಹಿತ ಸಲ್ಲಿಸುತ್ತಾ, ಜೊತೆಗೆ ಈ Rabakavi ಕ್ಲಸ್ಟರ್ನ CRP ಅಂತ ಶಿವಕುಮಾರ್ ಕೊಕ್ಕರ್ಣ ಸರ್ ಅವರೇ, ಗಡಿದೇವ್ ಸರ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, SDMC ಉಪಾಧ್ಯಕ್ಷರೇ ಹಾಗೂ ಆಕಸ್ಮಿಕವಾಗಿ ಈ ಶಾಲೆಗೆ ಆಗಮಿಸಿರುವಂಥ ಪತ್ರಕರ್ತ ಮಿತ್ರರಂತ ಮೋಹನ್ ಕಾಂಬಳೆ ಅವರೇ, ನದಾಫ್ ಅವರೇ ಹಾಗೂ ಈ ಶಾಲೆಯ ಯಾವತ್ತು ಸಹ ಶಿಕ್ಷಕರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಂದ್ 2-3 ನಿಮಿಷನಾಗ ಇನ್ಯಾರು ಮಾತಾಡೋರು ಯಾರಿಲ್ಲ. ಚಂದ ಮಾಡಿದ್ರಿ ಸರ, ನಮಗೆ ಯಾಕೆ ಗಡಬಡ ಮಾಡಿದ್ರಿ ಅಂತೇಳಿ ಕೇಳಕ್ಕೆ ನಿಮ್ಗೆ ಅನುಕೂಲ ಆಕೈತಿ. ಸಮಾಧಾನ ಕೇಳ್ರಿ. ಈಗ ಯಾರು ಸಂಘ ಮಾಡ್ತಾರೆ, ನಮ್ದು ಮುಂದೆ ಸಂಘ ಮಾಡ್ಬೇಕಂತ ಹೇಳ್ಬೇಕು. ನೀವು ಗಡಬಡ ಮಾಡಿ ಮುಗಿಸ್ಬಾರ್ದು ಹೇಳ್ಬೇಕು. ಅದಕ್ಕೆ ನೀವು ಕೇಳಿ ಸಮಾಧಾನ ಎದಿರ್ಲ ಅರ್ಧ ಕ್ಲಾಸ್ ಅದಿರ್ಲ ಕೈ ಹತ್ರ ಹಾ ಬೇಡ್ರಿ, ವೆರಿ ಗುಡ್. ಅದಕ್ಕೆ ಇಲ್ಲಿ ಪ್ರತಿ ವರ್ಷದ ಒಂದರಿಂದ ಬರುವಾಗ ಯಾರು ಏನು ಗೊತ್ತಿರೋದಿಲ್ಲ. ಆ ಮನೆಯಾಗಿಂದ ಈ ಮನೆಯಾಗಿಂದ ಅಲ್ಲಿಂದ ಇಲ್ಲಿಂದ ಬಂದು ಸೇರ್ತೀರಿ, ಸೇರಿ ಗೆಳೆಯರಾಗ್ತೀರಿ, ಗೆಳೆಯ ಗೆಳತಿಯರಾಗ್ತೀರಿ. ಮೂರನೇ ತರಗತಿ ಬಂದ ಕೂಡಲೇ ಪರಿಚಯ ಆಗತ್ತೆ. ಮೊದಲ ಒಂದನೇ ತರಗತಿಗೆ ಎರಡನೇ ತರಗತಿ ಬರೋದ್ನಾಗ ಅಳ್ಕೋತ ಬರ್ತಿರ್ತೀರಿ. ಆಯಿ ಮುತ್ತೆ ಬಂದು ನಿಮ್ಮನ್ನು ಸೇರಿಸ್ತಿರ್ತಾರೋ, ನಾವು ಹಂಗ ಅವರು ಬೈತಿರ್ತಾರೋ, ನಾವು ಬೈತಿರ್ತೀವಿ. ಒಂದಿರ್ತೀರಿ, ಒಂದ್ ಅರ್ಧ ತಾಸು ಓಡಿ ಹೋಕ್ಕಿರಿ, ಮತ್ತೆ ಬರ್ತೀರಿ, ಎಲ್ಲ ಇದ್ದೇ ಇದೆ. ಇದಾದ ನಂತರ ನೀವು ಪರಿಚಯ ಯಾವಾಗ ಆಗತ್ತಪ್ಪ ಅಂದ್ರೆ ಮೂರನೇ ತರಗತಿ ಒಳಗೆ ನಾಲ್ಕನೇ ತರಗತಿ ಒಳಗೆ ಭಾಳ ದೋಸ್ತಿ ಆಕೈತಿ ನಿಮ್ಗೆ ಇಬ್ಬರಿಗೂ. ಅವಾಗ ನೆನಪು ಬರುತ್ತೆ. ಅವಾಗ ಅದಾದ ನಂತರ ಶಾಲೆ ರುಚಿ ಇಟ್ಕೊಳ್ಳೋದು ಅವಾಗ ಅಂದ್ರೆ ಮೂರನೇ ತರಗತಿಯಿಂದ. ಇನ್ನು ಎಂದೂ ಶಾಲೆ ಬಿಡಬಾರ್ದು ಅಂತೇಳಿ ಅವಾಗ ಖುಷಿ ಆಗತೈತಿ. ಅವಾಗ ಏನು ಬರಾಕತ್ತೀರಿ, ಮನೆಯೊಳಗೆ ಸಾಕು ಅನ್ನತಕ್ಕ ಶಾಲೆಗೆ ಬರ್ತೀರಿ. ಅಂತ ಒಂದು ಅವಶ್ಯಕತೆಯನ್ನ ಪೂರೈಸುವಂತ ಒಂದು ಜ್ಞಾನ ಮಂದಿರಗಳು ನಮ್ಮ ಸರ್ಕಾರಿ ಶಾಲೆಗಳು. ಇಲ್ಲೆಲ್ಲ ವಿವಿಧ ತರಗತಿಯಂತ ನೈಪುಣ್ಯತೆ ಪಡೆದಿರುವಂತಹ ಶಿಕ್ಷಕರು ಮತ್ತು ಶಿಕ್ಷಕಿಯರಿರ್ತಾರೆ. ಜೊತೆಗೆ ಈಗಾಗಲೇ ಮಾನ್ಯ ಅಧ್ಯಕ್ಷ ಹೇಳಿದಂಗ ಈ ಎಲ್ಲ ಭೌತಿಕ ಸೌಲಭ್ಯಗಳನ್ನು ಅರ್ಪಿಸಲಿಕ್ಕೆ ಸರ್ಕಾರಕ್ಕೆ ಸಹಾಯ ಪಡ್ಕೊಳಕ SDMC ಸರ್ವ ಸದಸ್ಯರಿರ್ತಾರೆ, ಅಧ್ಯಕ್ಷರು ಹಿಡ್ಕೊಂಡು ಎಲ್ಲ ಪ್ರಯತ್ನ ಮಾಡ್ತಾರೆ, ಜನಪ್ರತಿನಿಧಿಗಳು ಕೂಡ ಚರ್ಚೆ ಮಾಡ್ತಾರೆ. ಇವೆಲ್ಲ ಸೌಲಭ್ಯ ಪಡ್ಕೊಂಡು ಇಂಥ ಒಂದು ಶಾಲೆಗಳು ಸಮೃದ್ಧಿಯಾಗಿ ಈ ಭಾಗದಾಗ ನಮ್ಮಲ್ಲಿ Rabakavi ಈ ಹೊಸ ತಾಲೂಕಿನಾಗ ಶಾಲೆಗಳು ಭಾಳ ಅದಾವು. ಅದಕ್ಕಾಗಿ ಮುಂದೆ ವಿದ್ಯಾರ್ಥಿಗಳು ನೀವು ಕೇಳ್ಕೋಬೇಕು. ಇನ್ನು ಇಲ್ಲಿ ಏಳನೇ ಪಾಸಾಗಿ ನೀವು ಹೋಗ್ಬೇಕ ಶಾಲೆಯನ್ನ 8ನೇ ತರಗತಿಗೆ. ಅಲ್ಲಿ ಊರಾಗ ಸರ್ಕಾರಿ ಶಾಲೆಗಳು ಒಂದೈತಿ, ಹೈಸ್ಕೂಲ್ಗಳು 3 ಅದಾವ. ನೀವು ಯಾವ್ದಕ್ಕೆ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋ ನೀವೇನು ಮಾಡ್ಬೇಕು, ಅದನ್ನ ಮನೆಯೊಳಗೆ ನಿಮ್ಮಪ್ಪ ನೀವು ಚರ್ಚೆ ಮಾಡ್ಕೊಂಡು ಅಥವಾ ನಿಮ್ಮ ಗುರುಗಳ ಕಲ್ಸ್ಯಾರಲ್ಲ ಅವ್ರ ಕೂಡ ಚರ್ಚೆ ಮಾಡ್ಕೊಂಡು ಹೋಗ್ಬೇಕು. ಈಗ ಒಬ್ಬಾಕಿ ಪುಟ್ಟಿ ಭಾಳ ಚಂದ ಹೇಳಕ್ಕೆ ಈಗ ನಲಿಕಲಿ ಹಿಡ್ಕೊಂಡ 7ನೇ ತರಗತಿ ತನ್ನೆಲ್ಲ ಅನಿಸಿಕೆಗಳು ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು. ಈ ಅನಿಸಿಕೆ ಒಳಗೆ ಚಲೋ ಇದ್ದವ್ರದ್ದು. ಮತ್ತು ಪ್ರತಿಯೊಬ್ಬರು ಶಿಕ್ಷಕ ನೆನಪಿಟ್ಟಾಳ ಅವ್ರು ನೋಡ್ರಿ. ಈಗ ನಾವೆಲ್ಲ ಗೊತ್ತಿ ಮ್ಯಾಲೆಲ್ಲ ಈಗಿಲ್ಲ, ನಾವು 1ನೇ ತರಗತಿ ಬಿಟ್ಟು ಹೇಳಿಲ್ಲ, 1 2 ಬಿಟ್ರೆ 4ನೇ ತರಗತಿಯಿಂದ ಎಲ್ಲ ಸರ್ ಸರಿ ಹೇಳ್ತೀವಿ ನಾವು. ನಮಗೂ 1 2 3 ಗೊತ್ತಿಲ್ಲ, ಯಾರಿದ್ರು ಗೊತ್ತಿಲ್ಲ ನಮಗೂ, ನಮ್ಮ ಕೂಡ ಯಾರಿದ್ರು ಏನಿದ್ರು ಗೊತ್ತಿಲ್ಲ. ಯಾರಿದ್ರಪ್ಪ ಹೇಳಿದ್ರೆ ನಾವು ಹೇಳಿದಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿರೋದಿಲ್ಲ. 4ನೇ ತರಗತಿಯಿಂದ ಎಲ್ಲ ಹೇಳ್ಬಿಟ್ಟು ನಾಕೆ ಇದು ಗುರುವಿನ ಬಗ್ಗೆ ಸ್ಮರಣೆ ಮಾಡುವಂಥದ್ದು. ಅದಕ್ಕೆ ಈ ಮೇಲೆ ಮೇಲೆ ಗುರು ಸ್ಪಂದನ ಭಕ್ತಿ ನಮ್ಮ ಕಾರ್ಯಕ್ರಮಗಳು ಮತ್ತೆ ಜೋರಾಗಿ ಎಲ್ಲ ಕಡೆ ನಡೆಯಕತ್ತಾವು. ಎದಕ್ಕಂದ್ರೆ ಗುರುವಿನ ಸ್ಮರಣೆ ಮಾಡ್ತಕ್ಕ ಸಾಕಷ್ಟು ಪುಣ್ಯ ಪುರುಷರು, ಪವಾಡ ಪುರುಷರು, ಆಮೇಲೆ ಪುರಾಣದ ಬರಂಥವ್ರು ಎಲ್ಲರೂ ಹೇಳ್ತಾರೆ ಗುರುವಿನ ಬಲ ಬಹಳ ಇರ್ತೈತೆ. ಗುರುವಿನ ಆಶೀರ್ವಾದ ಪಡ್ಕೋಬೇಕು. ಅದಂತ ಒಂದು ಅವಶ್ಯಕತೆ ಈಗ ಇರೋದ್ರಿಂದ ನೀವೆಲ್ಲ ಏನ್ ಮಾಡಬೇಕು, ಒಳ್ಳೆಯ ಸಂಸ್ಕಾರಯುತವಾಗಿ ಮನೆಯಾಗಿನ ಒಳ್ಳೆಯ ಪರಿಸರವನ್ನು ಅಲ್ಲಿದಷ್ಟು ತಗೊಂಡು ಇಲ್ಲಿದಷ್ಟು ತಗೊಂಡ್ಕೊಂಡು ಉತ್ತಮ ಪ್ರಜೆಗಳಾಗ್ಲಕ್ಕ ಇವತ್ತಿನ ಮಕ್ಕಳೇ ಇವತ್ತಿನ ಪ್ರಜೆಗಳು, ಇವತ್ತಿನ ವಿದ್ಯಾರ್ಥಿಗಳೇ ಇವತ್ತಿನ ಪ್ರಜೆಗಳಾಗಿ ಈ ಭಾರತ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೀರ್ತಿವಂತ ವಿದ್ಯಾರ್ಥಿಗಳಾಗಬೇಕಾದ್ರೆ ನಿಮ್ಮ ಸತತ ಪ್ರಯತ್ನ ಮಾಡಬೇಕು. ಅದಕ್ಕೆ ಪ್ರಾಮಾಣಿಕ ಅನ್ನೋ ಶಬ್ದ ಸೇರಿಸ್ಕೋಬೇಕು. ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಮಾಡಿದ್ರಿ ಅಂದ್ರೆ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸೋತವ್ರು ಯಾರೂ ಇಲ್ಲ ಈ ಜಗತ್ತಿನಾಗ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದವರಿಗೆ, ಗುರುವಿನ ಬಲ ಇಟ್ಕೊಂಡ ಪ್ರಯತ್ನ ಮಾಡಿದವರಿಗೆ ಈ ಇತಿಹಾಸದಾಗ ಸೋತವರೇ ಯಾರಿಲ್ಲ. ಗುರುವರೇ ಸೋಲ್ಬೇಕು, ಶಿಷ್ಯರೇ ಸೋಲ್ಬೇಕು. ಆ ರೀತಿ ಮಾಡಿದಂಥ ಉದಾಹರಣೆಗಳು ಪುರಾಣದ ನಾವು ಭಾಳ ಹೊತ್ತು. ಆಮೇಲೆ ಅದಕ್ಕಾಗಿ ತಾವೆಲ್ಲರೂ ಹೇಳ್ಬೇಕು, ತಂದೆ ತಾಯಿಗಳಿಗೆ, ಕಲಿಸಿದ ಗುರುಗಳಿಗೆ, ಹಿರಿಯರಿಗೆ ಏನು ಮಾಡಬೇಕು, ವಿನಯವಂತರಾಗಬೇಕು. ವಿದ್ಯೆಗೆ ಏನು ಬೇಕಂದ್ರೆ ವಿನಯ ಭಾಳ ಮುಖ್ಯ ಇರುತ್ತೆ. ನಾವು ಭಾಳ ಕಲ್ತಾನ ಅಂತೇಳಿ ಏನೇನೋ ಮಾಡಕತ್ತಿದ್ರೆ ಒಂದು ಪ್ರಶ್ನೆ ಕೇಳಿ ನಿಮ್ಗೆ ಏನು ಮಾಡ್ತಾರೋ ಮಲಗಿಸ್ಬಿಡ್ತಾರೆ. ಅವ್ರು ಭಾಳ ಹುಷಾರಿರ್ತಾರೆ ಅಜ್ಜ ಅಜ್ಜಿಗಳು, ಅಡ್ಡ ಪ್ರಶ್ನೆ ಕೇಳ್ತಾರೆ, ಶಾಲ್ಯಾಗಿಲ್ಲಾರ ಪ್ರಶ್ನೆ ಕೇಳಿಬಿಡ್ತಾರೆ, ನಿಮ್ಗೆ ಹೇಳಕ್ಕೆ ಬರೋದಿಲ್ಲ. ಅವಾಗ ಅವ್ರು ತಲೆ ಭಾಳ ಜೋರು ಇರ್ತಾವೆ, ಶಾಲ್ಯಾಗಿಲ್ಲ ಅನ್ನೋ ಪ್ರಶ್ನೆ ಕೇಳ್ತಾರೋ ನಿಮಗೆ ಹೇಳಕ್ ಬರಂಗಿಲ್ಲ. ಹಂಗೆ ಭಾಳ ವಿದ್ಯೆ ತಿಳ್ಕೊಂಡು ನಾವು ಭಾಳಷ್ಟು ಗರ್ವ ತಿರ್ಗಾಡ್ರೆ ಆಗ ನಾವು ಏನಾಕಿವು, ನಮ್ಮ ಸೋಲಿಸುವಂಥ ವಿದ್ಯಾರ್ಥಿಗಳು ಭಾಳ ಇರ್ತಾರೆ ಸಮಾಜದಾಗ. ಅದಕ್ಕೆ ನೀವು ವಿದ್ಯೆ ಜೊತೆಗೆ ವಿನಯವನ್ನು ಪಡ್ಕೋರಿ, ಗುರುಗಳು ಹಿರಿಯರು ಮಾತು ಕೇಳ್ರಿ, ಒಳ್ಳೆಯ ವಿದ್ಯಾರ್ಥಿಗಳಾಗಿ ಭವಿಷ್ಯತ್ತಿನಲ್ಲಿ ಈ ಶಾಲೆಗೆ, ಮುಖ್ಯವಾಗಿ ಈ ಶಾಲೆಗೆ ನೀವು ಕಲ್ತಿರುವಂಥ ಈ ಶಾಲೆಗೆ ನೀವೇನಾಗಿರಂದ್ರೆ ಇನ್ನ ಮುಂದೆ ಹೋಗಿ ಹೇಳ್ತಾ ನೈತಕ್ಕೆ ಹೋಗೋಣ, ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಾಗಿ ಬಿಡ್ತೀರಿ ನೀವು. ನಿಮ್ಮ ಅಕ್ಕ ನಿಮ್ಮ ತಂಗಿಗಳು ನಿಮ್ಮ ತಮ್ಮಗಳು ಬರ್ತಾರೆ ಇಲ್ಲಿ. ಅವಾಗ ನೀವು ಹಳೆಯ ವಿದ್ಯಾರ್ಥಿಗಳು ಅಥವಾ ಹಿರಿಯ ವಿದ್ಯಾರ್ಥಿಗಳಾಗಿರಿ. ನೀವು ಏನು ಮಾಡ್ಬೇಕು ಅವಾಗ ಈ ಶಾಲೆಗೆ ದೊಡ್ಡ ದೊಡ್ಡ ಸಂಸ್ಥೆಗಳು ಸೇರಿದ್ರಿ, ಒಳ್ಳೆಯವ್ರ ನಾಗರಿಕ ಆದ್ರಿ ಅಥವಾ ಯಾವುದೋ ಪ್ರಜೆಗಳ ಪ್ರತಿನಿಧಿಗಳಾದ್ರಿ ಅಂದ್ರೆ ಈ ಶಾಲೆಗೆ ಕಿರು ಸಹಾಯವನ್ನು ಮಾಡ್ಲಿಕ್ಕೂ ಮರಿಬಾರದು.
ಕೈಲಾದ ಸಹಾಯವನ್ನು ಮಾಡಿ ಈ ಶಾಲೆ ಇನ್ನಷ್ಟು ಕೀರ್ತಿ ಹೆಚ್ಚಲಿ ಅಂತೇಳಿ ನೀವು ಮನಸ್ಸಿನಾಗ ಆಸೆ ಪಡಬೇಕು. ಇಷ್ಟಗಳನ್ನೆಲ್ಲ ಪರಿಚಯ ತಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮುಂದಿನ ಭವಿಷ್ಯವನ್ನು ಒಳ್ಳೇದಾಗಲಿ ಅಂತೇಳಿ ಆಶಿಸುತ್ತಾ ಮಾತನಾಡಲಿಕ್ಕೆ.
ಮತ್ತೆ ಯಾರು? ಆಹಾ, ಒಂದ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ಅವರಲ್ಲಿ
Now we are singing Butterfly Sun.
ಪಾಡಮ್ಮ.